ಪ್ರೀತಿ ತೋರಿಸ್ತಾ ಇದ್ದೀರಾ DK ಅವ್ರ ಮೇಲೆ, ಬಂಡೆನೇ ಅವ್ರ ಜೊತೆಗಿದೆ ಅಂತ.
ಹಾ? ಈಗ ಮ್ಯೂಸಿಕಲ್ ಚೇರ್ ನಡೀತಾ ಇದೆ. ಯಾರು ಮುಖ್ಯಮಂತ್ರಿ ಆಗೋತಾರೋ ನಮ್ಗೆ ಗೊತ್ತಿಲ್ಲ. DKನ ಆಗ್ಬೋದು, ಪರಮೇಶ್ವರನ ಆಗ್ಬೋದು, ಖರ್ಗೆರ ಆಗ್ಬೋದು, MB Patil ಆಗ್ಬೋದು, ಜಾರಕಿಹೊಳಿ ಆಗ್ಬೋದು. ಎಲ್ಲರೂ ಈಗ ಜ್ಯೋತಿಷ್ಯದ ಮನೆ ಹೊರಟೋದ್ರು. ರಾತ್ರಿ ಊಟದ್ದು ಬೇರೆ. ಈಗ ಒಂದೊಂದು ಸಮುದಾಯದವರು, ದಲಿತರೆಲ್ಲ ಒಂದು ಕಡೆ ಸೇರ್ತಾ ಇದ್ದಾರೆ, ಬೇರೆ ಬೇರೆ ಒಕ್ಕಲಿಗರೆಲ್ಲ ಒಂದು ಕಡೆ ಸೇರ್ತಾ ಇದ್ದಾರೆ, ಲಿಂಗಾಯತರೆಲ್ಲ ಸೇರ್ತಾ ಇದ್ದಾರೆ. ಒಂದೊಂದು ಕಡೆ ಸೇರಿ ಅವರು ಈಗಲೇ ಅವರು ಅಂದರೆ ಟವಲ್ ಹಾಕ್ತಾ ಇದ್ದಾರೆ. ನಾವೇನಾನ ಟವಲ್ ಹಾಕಿದ್ದೀರಾ ಸಿಎಂ ಕುರ್ಚಿ ಮೇಲೆ? ನಾವು ಯಾರು ಟವಲ್ ಹಾಕಿಲ್ಲ. ಟವಲ್ ಹಾಕಿರೋರೆಲ್ಲ ಈಗ ಊಟದ ಮೇಳಗಳು ನಡೀತಾ ಇದೆ. ಹೇಗೆ ಉದ್ಯೋಗದ ಮೇಳ ನಡೀತಿತ್ತೋ ಹಾಗೆ ಈಗ ಆಹಾರದ ಮೇಳ ನಡೀತಾ ಇದೆ. ಯಾರ್ಯಾರು ಮುಖ್ಯಮಂತ್ರಿ ಆಸ್ಪಿರೆಂಟ್ ಇದ್ದಾರೋ ಆಹಾರ ಮೇಳಗಳನ್ನು ಮಾಡ್ತಾ ಇದ್ದಾರೆ. ಆಹಾರ ಮೇಳದಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಅದನ್ನು ಅವ್ರನ್ನ ಕಂಟ್ರೋಲ್ ಮಾಡ್ಬೇಕು ಸಿದ್ದರಾಮಯ್ಯನವರು. ಈ ಆಹಾರ ಮೇಳಗಳನ್ನು ಕಂಟ್ರೋಲ್ ಮಾಡೋದು, ಅದು ಬಿಟ್ಬಿಟ್ಟು ನಮ್ಮ ಮೇಲೆ ತಪ್ಪು ಹೊರಿಸುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ.